ಜನದನಿ ವಾಯ್ಸ್ ಪತ್ರಿಕೆಯಿಂದ ಇವತ್ತಿನ ಸಹ ತಮಗೆ ಸ್ವಾಗತವನ್ನು ಕೋರ್ತಿದ್ದೇನೆ. ರವಿರವರು ತಾವು ಹಿರಿಯ ಪತ್ರಕರ್ತರು, ಪಾರಿವಾಳ ಪತ್ರಿಕೆಯ ಸಂಪಾದಕರು. ಇವತ್ತಿನ ಸಹ ತಮಗೆ ನಾಡೋಜ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿ ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಸಂಘದಿಂದ ನೀಡಲಾಗ್ತಿದೆ. ನಿಮ್ಮ ಎರಡು ಅನಿಸಿಕೆಗಳನ್ನು, ತಾವು ಹಿರಿಯರಾಗಿದ್ದೀರಿ, ಅದರಿಂದ ನಿಮ್ಮ ಅನಿಸಿಕೆಗಳು.
ನಾನು ಕಳೆದ ಮೂವತ್ತೆಂಟು ವರ್ಷಗಳಿಂದ ಈ ಪತ್ರಿಕಾ ಕ್ಷೇತ್ರದಲ್ಲಿ ಇದ್ದೇನೆ. ಇವತ್ತು ನಮ್ಮ ಬಸವನಗುಡಿ ಕಾರ್ಯನಿರತ ಪತ್ರಕರ್ತರ ಸಂಘದವರು ನನ್ನ ಅನುಭವದಲ್ಲಿ ಇರುವ ಇರುವಂಥದ್ದಕ್ಕೆ ಭಾಳ ಮಹತ್ವವಾದ ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಇದನ್ನು ಬೇರೆ ಬೇರೆ ಸಂಸ್ಥೆಗಳು ಮಾಡಬೇಕಾಗಿತ್ತು ಹೆಚ್ಚಿನ ರೀತಿಯಲ್ಲಿ. ಬಟ್ ಹುಲಿ ಅಮರನಾಥ್ ಅವರು ತಾವು ತಮ್ಮ ಸಾರಥ್ಯದಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಈ ನಾಡಿಗೆ ಹೆಮ್ಮೆ ತರುವಂಥದ್ದು. ಯಾಕಂದರೆ ಪಾಟೀಲ್ ಪುಟ್ಟಪ್ಪನವ್ರ ಬಗ್ಗೆ ನಾವು ಮಾತನಾಡಿದಷ್ಟು ಏನಿದಿಲ್ಲ. ಹಾಗಾಗಿ ಇವತ್ತಿನ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪತ್ರಿಕಾ ಸಾರಸ್ವತ ಲೋಕದ ಶೇಷಚಂದ್ರಿಕಾ ಅವರು ಇರೋದ್ರಿಂದ ಇದಕ್ಕೆ ಒಂದು ದೊಡ್ಡ ಮಹತ್ವ ಬಂದಿದೆ. ಆಮೇಲೆ ಒಳ್ಳೆಯ ಒಂದು ಆಯ್ಕೆ ಮಾಡಿದ್ದಾರೆ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ನನಗೆ ಈ ಕೊಟ್ಟಿರ್ತಕ್ಕಂಥ ಈ ಪ ಒಂದು ಕೊಡ್ತಾ ಕೊಡಮಾಡ್ತಕ್ಕಂಥ ನಾಡೋಜ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿ ನನ್ನ ಎಲ್ಲ ಓದುಗರಿಗೆ, ನಮ್ಮ ಪತ್ರಿಕಾ ವೃಂದಕ್ಕೆ ನಾನು ಸಮರ್ಪಿಸ್ತಾ ಇದ್ದೇನೆ.
ತಾವು ಮುಂದೆ ಬರ್ತಕ್ಕಂಥ ಯುವ ಪತ್ರಿಕೆಗರಿಗೆ, ಪತ್ರಕರ್ತರಿಗೆ ತಾವು ಏನು ಹೇಳಬಯಸ್ತೀರಿ? ಯಾಕೆಂದರೆ ತಾವು ಹೆಚ್ಚಾಗಿ ತನಿಖಾ ವರದಿಗಳನ್ನೇ ವರದಿ ಮಾಡ್ತೀರಿ, ನಾನು ಅದನ್ನು ಗಮನಿಸಿದ್ದೇನೆ. ತಮ್ಮ ತನಿಖಾ ವರದಿಗಳಲ್ಲಿ ಅವ್ರಿಗೆ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ನಿಮ್ಮ ಸಂದೇಶ.
ಯಾವುದೇ ಈಗ ನಾವು ಏನು ತುರ್ತಿಗೆ ಬಿದ್ದು, ಪೈಪೋಟಿಗೆ ಬಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಮಾಡದ ರೀತಿಯಲ್ಲಿ ಪತ್ರಕರ್ತರು ಪತ್ರಿಕೆ ವರದಿಗಳನ್ನು ಮಾಡಬಾರ್ದು, ಅದು ಆಗೋದಿಲ್ಲ, ಅದು ಸರಿಯಾದ ರೀತಿಯಲ್ಲಿ ರೀಚ್ ಆಗೋದು ಇಲ್ಲ. ಹಾಗಾಗಿ ವಸ್ತುನಿಷ್ಠ ವರದಿಗಳನ್ನು ಸಾಧ್ಯವಾದಷ್ಟು ನಮಗೆ ಎಷ್ಟಾಗುತ್ತೋ ಅಷ್ಟು ವಸ್ತುನಿಷ್ಠ ವರದಿಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಮತ್ತು ಪತ್ರಿಕಾ ಧರ್ಮ, ಅದರ ಎಥಿಕ್ಸ್ ಮತ್ತು ತತ್ವ ಸಿದ್ಧಾಂತಗಳನ್ನು ಎಲ್ಲೂ ಕೂಡ ರಾಜಿ ಮಾಡಿಕೊಳ್ಳದಂತೆ ಮಾಡೋದಕ್ಕೆ ಮ ಆ ನಡೆಯಲ್ಲಿ, ಆ ಹಿನ್ನೆಲೆಯಲ್ಲಿ ನಮ್ಮ ಯುವ ಪತ್ರಕರ್ತರು, ಯುವ ಪೀಳಿಗೆ ಮುಂದುವರಿಬೇಕು ಅಂಥೇಳಿ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟ ಇಷ್ಟಪಡ್ತೇನೆ.
ನಿಮ್ಮ ಜನದನಿ ವಾಹಿನಿಯಿಂದ ನಿಮಗೆ ಶುಭಾಶಯಗಳು. ನಿಮಗೆ ಇದೇ ರೀತಿ ಹೆಚ್ಚು ಪತ್ರಿಕೆಗಳ ವತಿಯಿಂದ ಮತ್ತು ಎಲ್ಲ ಕಡೆಯಿಂದ ನಿಮಗೆ ಪ್ರಶಸ್ತಿಗಳು ದೊರಕಲಿ. ಮತ್ತು ನಮ್ಮ ಜಯತೀರ್ಥರವರೊಂದಿಗೆ, ಜನಧ್ವನಿಯೊಂದಿಗೆ ನಾವು ನಮ್ಮ ಕಾರ್ಯಕ್ರಮವನ್ನು ಮುಗಿಸ್ತೇವೆ.
ನಿಮ್ಮ ನಿಮಗೂ ಮತ್ತು ನಿಮ್ಮ ವಾಹಿನಿಯವರಿಗೆ ಕರ್ನಾಟಕದ ಎಲ್ಲ ಓದುಗರ ಪತ್ರಿಕಾ ಲೋಕದ ಪರವಾಗಿ ಧನ್ಯವಾದಗಳು.
ನಮಸ್ಕಾರ.